ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 16-4-2024ರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಸತೋಪ್ರಧಾನರಾಗಬೇಕಾದರೆ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ. ಪಾರಸನಾಥ ಶಿವ ತಂದೆ ನಿಮ್ಮನ್ನು ಪಾರಸಪುರಿಯ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಶಿವ ಭಗವಾನ್ ವಾಚ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ನಾನು ಈ ಮಕ್ಕಳಿಗೆ ತಿಳಿಸ್ತೇನೆ ಎಂದು ತಂದೆ ತಿಳಿತಾರೆ. ಇದನ್ನು ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಹೆಸರುಗಳಿಂದ ಅನೇಕ ಅನೇಕ ಚಿತ್ರಗಳನ್ನು ಮಾಡಿದ್ದಾರೆ. ಹೇಗೆ ನೇಪಾಳದಲ್ಲಿ ಪಾರಸನಾಥನೆಂದು ಆರಾಧಿಸ್ತಾರೆ, ಅವರದ್ದು ಬಹಳ ದೊಡ್ಡ ಮಂದಿರವಿದೆ. ಆದರೆ ಏನೂ ಇಲ್ಲ. 4 ಬಾಗಿಲುಗಳು, 4 ಮೂರ್ತಿಗಳು, ನಾಲ್ಕನೆಯದರಲ್ಲಿ ಕೃಷ್ಣನನ್ನಿಟ್ಟಿದ್ದಾರೆ. ಈಗ ಬಹುಶಃ ಬದಲಾವಣೆ ಮಾಡಿರಬೇಕು. ಪಾರಸನಾಥನೆಂದು ಅವಶ್ಯವಾಗಿ ಶಿವತಂದೆಗೆ ಹೇಳ್ತಾರೆ. ಮನುಷ್ಯರನ್ನು ಅವರೇ ಪಾರಸಬುದ್ಧಿಯವರನ್ನಾಗಿ ಮಾಡ್ತಾರೆ ಅಂದಾಗ ಮೊಟ್ಟ ಮೊದಲು ಅವರಿಗೆ ಇದನ್ನು ತಿಳಿಸಬೇಕು. ಭಗವಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ, ನಂತರ ಇಡೀ ಪ್ರಪಂಚವಾಗಿದೆ. ಸೂಕ್ಷ್ಮವತನದ ಸೃಷ್ಟಿಯಂತೂ ಇಲ್ಲ. ನಂತರ ಈ ಲಕ್ಷ್ಮೀನಾರಾಯಣರು ಅಥವಾ ವಿಷ್ಣು ಆಗಿದ್ದಾರೆ. ವಾಸ್ತವದಲ್ಲಿ ವಿಷ್ಣುವಿನ ಮಂದಿರವೂ ತಪ್ಪಾಗಿದೆ. ವಿಷ್ಣು ಚತುರ್ಭುಜ, 4 ಭುಜಗಳನ್ನು ಹೊಂದಿರುವ ಮನುಷ್ಯರು ಯಾರೂ ಇಲ್ಲ. ಇವರು ಲಕ್ಷ್ಮೀನಾರಾಯಣರಾಗಿದ್ದಾರೆ ಎಂದು ತಂದೆ ತಿಳಿಸ್ತಾರೆ. ಇವರನ್ನು ಒಟ್ಟಿಗೆ ವಿಷ್ಣುವಿನ ರೂಪದಲ್ಲಿ ತೋರಿಸಿದ್ದಾರೆ. ಲಕ್ಷ್ಮೀನಾರಾಯಣರು ಬೇರೆ ಬೇರೆಯಾಗಿದ್ದಾರೆ. ಸೂಕ್ಷ್ಮವತನದಲ್ಲಿ ವಿಷ್ಣುವನ್ನಾಗಿ ತೋರಿಸಿದ್ದಾರೆ. ಸೂಕ್ಷ್ಮವತನದಲ್ಲಿ ವಿಷ್ಣುವಿಗೆ 4 ಭುಜಗಳನ್ನು ತೋರಿಸಿದ್ದಾರೆ. ಅರ್ಥಾತ್ ಇಬ್ಬರನ್ನು ಸೇರಿಸಿ ಚತುರ್ಭುಜವನ್ನಾಗಿ ತೋರಿಸಿದ್ದಾರೆ. ಆದರೆ ಇಂತಹ ಯಾವುದೇ ಮಾತಿಲ್ಲ. ಮಂದಿರದಲ್ಲಿ ಯಾವ ಚತುರ್ಭುಜ ತೋರಿಸ್ತಾರೆ ಅವರು ಸೂಕ್ಷ್ಮವತನದವರಾಗಿದ್ದಾರೆ. ಚತುರ್ಭುಜನಿಗೆ ಶಂಕು, ಚಕ್ರ, ಗದಾ, ಪದ್ಮ ಮೊದಲಾದವುಗಳನ್ನು ತೋರಿಸ್ತಾರೆ. ಆದರೆ ಈ ರೀತಿ ಇಲ್ಲ. ಚಕ್ರವೂ ಸಹ ನೀವು ಮಕ್ಕಳಿಗೆ ಇದೆ.
ನೇಪಾಳದಲ್ಲಿ ವಿಷ್ಣುವಿನ ದೊಡ್ಡ ಚಿತ್ರವನ್ನು ಕ್ಷೀರಸಾಗರದಲ್ಲಿ ತೋರಿಸ್ತಾರೆ. ಪೂಜೆಯ ದಿನಗಳಲ್ಲಿ ಸ್ವಲ್ಪ ಹಾಲನ್ನೂ ಹಾಕ್ತಾರೆ. ತಂದೆ ಒಂದೊಂದು ಮಾತನ್ನು ಬಹಳ ಚೆನ್ನಾಗಿ ತಿಳಿಸ್ತಾರೆ. ಹೀಗೆ ಯಾರೂ ವಿಷ್ಣುವಿನ ಅರ್ಥವನ್ನು ತಿಳಿಸಲು ಸಾಧ್ಯವಿಲ್ಲ, ಅವರಿಗೆ ಗೊತ್ತೇ ಇಲ್ಲ. ಇದನ್ನು ಸ್ವಯಂ ಭಗವಂತನೇ ತಿಳಿಸ್ತಾರೆ. ಶಿವತಂದೆಗೆ ಭಗವಂತನೆಂದು ಹೇಳಲಾಗ್ತದೆ. ಅವರು ಒಬ್ಬರೇ ಆಗಿದ್ದಾರೆ. ಆದರೆ ಭಕ್ತಿ ಮಾರ್ಗದವರು ಅನೇಕ ಹೆಸರಿಟ್ಟಿದ್ದಾರೆ. ನೀವೀಗ ಅನೇಕ ಹೆಸರುಗಳು ತೆಗೆದುಕೊಳ್ಳೋದಿಲ್ಲ. ಭಕ್ತಿ ಮಾರ್ಗದಲ್ಲಿ ಬಹಳ ಮೋಸ ಹೋಗ್ತಾರೆ. ಮೊದಲು ನೀವು ಮೋಸ ಹೋದಿರಿ. ಒಂದು ವೇಳೆ ಈಗ ನೀವು ಮಂದಿರ ಮೊದಲಾದವುಗಳನ್ನು ನೋಡುತ್ತೀರೆಂದರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ, ನಿರಾಕಾರ ಪರಮಪಿತ ಪರಮಾತ್ಮನಾಗಿದ್ದಾರೆ ಎಂದು ಆ ಮಂದಿರಗಳ ಮೇಲೆ ತಿಳಿಸ್ತೀರಿ. ಆತ್ಮ ಶರೀರದ ಮೂಲಕ ಓ ಪರಮಪಿತ ಎಂದು ಹೇಳ್ತದೆ. ಜ್ಞಾನಸಾಗರ ಸುಖದ ಸಾಗರ ಎಂದು ಅವರ ಮಹಿಮೆಯಾಗಿದೆ. ಭಕ್ತಿಯಲ್ಲಿ ಅನೇಕ ಚಿತ್ರಗಳಿವೆ. ಜ್ಞಾನ ಮಾರ್ಗದಲ್ಲಿ ಜ್ಞಾನಸಾಗರ ಒಬ್ಬರೇ ಆಗಿದ್ದಾರೆ. ಅವರೇ ಪರಮಪಿತ ಪರಮಾತ್ಮ, ಅವರೇ ಸರ್ವರ ಸದ್ಗತಿದಾತನಾಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರವಿದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರಿಗಾಗಿಯೇ ಗಾಯನವಿದೆ. ಸ್ಮರಣೆ ಮಾಡಿ ಮಾಡಿ ಸುಖ ಪಡೆಯಿರಿ. ಅರ್ಥಾತ್ ಒಬ್ಬ ತಂದೆಯನ್ನೇ ನೆನಪು ಮಾಡಿ ಅಥವಾ ಸ್ಮರಣೆ ಮಾಡ್ತಾ ಇರಿ. ಆಗ ಶರೀರದ ಕಲಹ ಕ್ಲೇಶಗಳು ಕಳೀತದೆ ಮತ್ತು ಜೀವನ್ಮುಕ್ತಿ ಪಡಿತೀರಿ. ಇದು ಜೀವನ್ಮುಕ್ತಿಯಾಗಿದೆಯಲ್ಲವೇ? ತಂದೆಯಿಂದ ಈ ಸುಖದ ಆಸ್ತಿ ಸಿಗ್ತದೆ. ಇದನ್ನು ಒಂಟಿಯಾಗಿ ಅಂತೂ ಪಡೆಯೋದಿಲ್ಲ. ಅವಶ್ಯವಾಗಿ ರಾಜಧಾನಿ ಇರ್ತದೆಯಲ್ಲವೇ? ಅಂದರೆ ತಂದೆ ರಾಜಧಾನಿ ಸ್ಥಾಪನೆ ಮಾಡ್ತಿದ್ದಾರೆ. ಸತ್ಯಯುಗದಲ್ಲಿ ರಾಜ ರಾಣಿ ಪ್ರಜೆಗಳೆಲ್ಲರೂ ಇರ್ತಾರೆ. ನೀವು ಜ್ಞಾನ ಪ್ರಾಪ್ತಿ ಮಾಡಿಕೊಳ್ತಿದ್ದೀರಿ ಅಂದಾಗ ನೀವು ಹೋಗಿ ದೊಡ್ಡ ಕುಲದಲ್ಲಿ ಜನ್ಮ ಪಡಿತೀರಿ, ಬಹಳ ಸುಖ ಸಿಗ್ತದೆ. ಯಾವಾಗ ಅದು ಸ್ಥಾಪನೆ ಆಗುತ್ತದೆಯೋ ಆಗ ಪತಿತಾತ್ಮರು ಶಿಕ್ಷೆಗಳನ್ನು ಅನುಭವಿಸಿ ಹಿಂತಿರುಗಿ ಹೊರಟು ಹೋಗ್ತಾರೆ. ತಮ್ಮ ತಮ್ಮ ವಿಭಾಗದಲ್ಲಿ ಹೋಗಿ ನಿಲ್ತಾರೆ. ಎಷ್ಟೆಲ್ಲ ಆತ್ಮಗಳು ಬರ್ತಾರೆ ಮತ್ತು ವೃದ್ಧಿ ಆಗ್ತಿರ್ತದೆ. ಮೇಲಿನಿಂದ ಹೇಗೆ ಬರ್ತಾರೆ ಎಂದು ಬುದ್ಧಿಯಲ್ಲಿರಬೇಕು. 2 ಎಲೆಗಳಿಗೆ ಬದಲಾಗಿ 10 ಒಟ್ಟಿಗೆ ಬರಬೇಕು ಎಂದಲ್ಲ. ನಿಯಮದನುಸಾರವಾಗಿ ಎಲೆಗಳು ಬರ್ತವೆ. ಇದು ಬಹಳ ದೊಡ್ಡ ವೃಕ್ಷವಾಗಿದೆ. ಒಂದು ದಿನದಲ್ಲಿ ಲಕ್ಷದಷ್ಟು ವೃದ್ಧಿಯಾಗ್ತದೆ ಎಂದು ತಿಳಿಸ್ತಾರೆ. ಅಂದಮೇಲೆ ಮೊದಲು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ ಎಂದು ತಿಳಿಸಬೇಕು. ಪತಿತ ಪಾವನ, ದುಃಖಹರ್ತ, ಸುಖಕರ್ತ ಅವರೇ ಆಗಿದ್ದಾರೆ. ಯಾರೆಲ್ಲ ಪಾತ್ರಧಾರಿಗಳು ದುಃಖಿ ಆಗ್ತಾರೋ ಅವರೆಲ್ಲರಿಗೆ ಬಂದು ಸುಖ ಕೊಡ್ತಾರೆ. ದುಃಖ ಕೊಡುವವನು ರಾವಣನಾಗಿದ್ದಾನೆ. ಮನುಷ್ಯರಿಗೆ ಬಂದು ತಿಳಿದುಕೊಳ್ಳಲು ತಂದೆ ಬಂದಿದ್ದಾರೆ ಎಂಬುದು ತಿಳಿದೇ ಇಲ್ಲ. ಅನೇಕರು ತಿಳಿತಾ ತಿಳಿತಾ ಮತ್ತೆ ಹೊರಟು ಹೋಗ್ತಾರೆ. ಹೇಗೆ ಸ್ನಾನ ಮಾಡ್ತಾ ಮಾಡ್ತಾ ಕಾಲು ಜಾರಿದರೆ ನೀರಿನೊಳಗೆ ಹೋಗ್ತಾರೆ. ಬಾಬಾರವರು ಅನುಭವಿಯಾಗಿದ್ದಾರಲ್ಲವೇ? ಇದು ವಿಷಯ ಸಾಗರವಾಗಿದೆ. ತಂದೆ ನಿಮ್ಮನ್ನು ಕ್ಷೀರಸಾಗರದೆಡೆಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಮಾಯಾರೂಪಿ ಮೊಸಳೆ ಒಳ್ಳೊಳ್ಳೆಯ ಮಹಾರಥಿಗಳನ್ನೂ ಸಹ ತಿಂದು ಬಿಡುತ್ತದೆ.
ಜೀವಿಸಿದ್ದಂತೆಯೇ ತಂದೆಯ ಮಡಿಲಿನಿಂದ ಸತ್ತು ರಾವಣನ ಮಡಿಲಿಗೆ ಹೊರಟು ಹೋಗ್ತಾರೆ. ಅರ್ಥಾತ್ ಜ್ಞಾನದಿಂದ ಸತ್ತು ಹೋಗ್ತಾರೆ. ನೀವು ಮಕ್ಕಳ ಬುದ್ಧಿಯಲ್ಲಿದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಮತ್ತೆ ರಚನೆಯನ್ನು ರಚಿಸ್ತಾರೆ. ಇತಿಹಾಸ ಭೂಗೋಳ ಸೂಕ್ಷ್ಮ ವತನದ್ದಲ್ಲ. ಭಲೆ ನೀವು ಸೂಕ್ಷ್ಮ ವತನಕ್ಕೆ ಹೋಗ್ತೀರಿ, ಸಾಕ್ಷಾತ್ಕಾರ ನೋಡ್ತೀರಿ, ಅಲ್ಲಿ ಚತುರ್ಭುಜ ನೋಡ್ತೀರಿ. ಚಿತ್ರಗಳಲ್ಲಿ ಇದೆ ಅಂದಾಗ ಅದು ಬುದ್ಧಿಯಲ್ಲಿ ಕುಳಿತಿದ್ದರೆ ಅವಶ್ಯವಾಗಿ ಸಾಕ್ಷಾತ್ಕಾರ ಆಗ್ತದೆ. ಅಂದಾಗ ಇಂತಹ ಯಾವುದೇ ವಸ್ತುವಿಲ್ಲ. ಇದು ಭಕ್ತಿ ಮಾರ್ಗದ ಚಿತ್ರಗಳಾಗಿವೆ. ಇಲ್ಲಿಯವರೆಗೆ ಭಕ್ತಿ ಮಾರ್ಗ ನಡೀತದೆ. ಈ ಭಕ್ತಿ ಪೂರ್ಣವಾದರೆ ಮತ್ತೆ ಚಿತ್ರಗಳೇ ಇರೋದಿಲ್ಲ. ಸ್ವರ್ಗದಲ್ಲಿ ಈ ಎಲ್ಲ ಮಾತುಗಳು ಮರೆತು ಹೋಗ್ತದೆ. ಈಗ ಬುದ್ಧಿಯಲ್ಲಿ ಚತುರ್ಭುಜ ವಿಷ್ಣುವಿನ ಎರಡು ರೂಪಗಳಾದ ಲಕ್ಷ್ಮೀನಾರಾಯಣರಿದ್ದಾರೆ. ಲಕ್ಷ್ಮೀನಾರಾಯಣರ ಪೂಜೆ ವಿಷ್ಣುವಿನ ಪೂಜೆ, ಲಕ್ಷ್ಮೀನಾರಾಯಣರ ಮಂದಿರ ಅಥವಾ ಚತುರ್ಭುಜ ವಿಷ್ಣುವಿನ ಮಂದಿರ ಒಂದೇ ಆಗಿದೆ. ಇವೆರಡರ ಜ್ಞಾನ ಮತ್ತಾರಿಗೂ ಇಲ್ಲ. ಇವರ ಪಾಲನೆಯನ್ನು ಮಾಡ್ತಾರೆ. ಇಡೀ ವಿಶ್ವದ ಮಾಲೀಕರಾಗಿರೋದರಿಂದ ವಿಶ್ವದ ಪಾಲನೆ ಮಾಡ್ತಾರೆ. ಶಿವ ಭಗವಾನುವಾಚ, ನಾನು ನಿಮಗೆ ರಾಜಯೋಗ ಕಲಿಸ್ತೇನೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡೋದರಿಂದ ಈ ಯೋಗಾಗ್ನಿಯಿಂದಲೇ ವಿಕರ್ಮಗಳು ವಿನಾಶ ಆಗ್ತದೆ. ವಿಸ್ತಾರದಲ್ಲಿ ತಿಳಿಸಬೇಕಾಗ್ತದೆ ಹೇಳಿ. ಇದು ಸಹ ಗೀತೆಯಾಗಿದೆ. ಕೇವಲ ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ಹಾಕಿದ್ದಾರೆ, ಇದು ತಪ್ಪಾಗಿದೆ. ಎಲ್ಲರ ನಿಂದನೆ ಮಾಡಿದ್ದಾರೆ. ಆದ್ದರಿಂದ ಭಾರತ ತಮೋಪ್ರಧಾನ ಆಗಿದೆ. ಈಗ ಕಲಿಯುಗಿ ಪ್ರಪಂಚದ ಅಂತ್ಯವಾಗಿದೆ. ಇದಕ್ಕೆ ತಮೋಪ್ರಧಾನ, ಕಬ್ಬಿಣದ ಸಮಾನ ಪ್ರಪಂಚವೆಂದು ಹೇಳಲಾಗ್ತದೆ. ಯಾರು ಸತೋಪ್ರಧಾನವಾಗುತ್ತಾರೋ ಅವರೇ 84 ಜನ್ಮ ತೆಗೆದುಕೊಳ್ತಾರೆ. ಜನನ ಮರಣದಲ್ಲಂತೂ ಅವಶ್ಯವಾಗಿ ಬರಲೇಬೇಕಾಗಿದೆ. ಯಾವಾಗ ಪೂರ್ಣ 84 ಜನ್ಮ ತೆಗೆದುಕೊಳ್ಳುತ್ತಾರೋ ಆಗ ಮತ್ತೆ ಮೊದಲನೇ ನಂಬರಿನಲ್ಲಿ ಬಾಬಾರವರು ಬರಬೇಕಾಗ್ತದೆ. ಇದು ಒಬ್ಬರ ಮಾತಲ್ಲ, ಇವರದ್ದು ಇಡೀ ರಾಜಧಾನಿ ಇತ್ತಲ್ಲವೇ, ಮತ್ತೆ ಅವಶ್ಯವಾಗಿ ಆಗಬೇಕು. ತಂದೆ ಎಲ್ಲರಿಗಾಗಿ ತಿಳಿಸ್ತಾರೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡಿದಾಗ ಆ ಯೋಗಾಗ್ನಿಯಿಂದ ಪಾಪಗಳು ಭಸ್ಮ ಆಗ್ತವೆ. ಕಾಮಚಿತೆ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ. ಈಗ ಕಪ್ಪಾಗಿರುವವರು ಹೇಗೆ ಸುಂದರರಾಗುವುದು? ಅದನ್ನು ತಂದೆಯೇ ಕಲಿಸ್ತಾರೆ. ಕೃಷ್ಣನ ಆತ್ಮ ಭಿನ್ನ ಭಿನ್ನ ನಾಮರೂಪಗಳನ್ನು ತೆಗೆದುಕೊಂಡು ಬರುವುದು. ಯಾರು ಲಕ್ಷ್ಮೀನಾರಾಯಣರಾಗಿದ್ದರೋ ಅವರೇ 84 ಜನ್ಮಗಳ ನಂತರ ಮತ್ತೆ ಆ ರೀತಿ ಆಗಬೇಕಾಗಿದೆ. ಆದ್ದರಿಂದ ಅವರ ಬಹಳ ಜನ್ಮಗಳ ಅಂತಿಮದಲ್ಲಿ ತಂದೆ ಬಂದು ಪ್ರವೇಶ ಮಾಡ್ತಾರೆ. ನಂತರ ಅವರು ಸತೋಪ್ರಧಾನ ವಿಶ್ವದ ಮಾಲೀಕರಾಗ್ತಾರೆ. ನಿಮ್ಮಲ್ಲಿ ಪಾರಸನಾಥನನ್ನು ಪೂಜಿಸ್ತಾರೆ, ಶಿವನನ್ನು ಪೂಜಿಸ್ತಾರೆ ಎಂದಾಗ ಅವಶ್ಯವಾಗಿ ಶಿವನೇ ಅವರನ್ನು ಇಂತಹ ಪಾರಸನಾಥರನ್ನಾಗಿ ಮಾಡಿರಬೇಕು.
ಶಿಕ್ಷಕರಂತೂ ಬೇಕಲ್ಲವೇ? ಅವರು ಜ್ಞಾನಸಾಗರನಾಗಿದ್ದಾರೆ. ಈಗ ಸತೋಪ್ರಧಾನ ಪಾರಸನಾಥರಾಗಬೇಕೆಂದರೆ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿ. ಅವರೇ ಎಲ್ಲರ ದುಃಖ ದೂರ ಮಾಡುವವರಾಗಿದ್ದಾರೆ. ತಂದೆಯಂತೂ ಸುಖ ನೀಡುವವರಾಗಿದ್ದಾರೆ. ಇದು ಮುಳ್ಳುಗಳ ಕಾಡಾಗಿದೆ. ತಂದೆ ಹೂದೋಟವನ್ನಾಗಿ ಮಾಡಲು ಬಂದಿದ್ದಾರೆ. ತಂದೆ ತಮ್ಮ ಪರಿಚಯ ಕೊಡ್ತಾರೆ. ನಾನು ಈ ಸಾಧಾರಣ ವೃದ್ಧನ ತನುವಿನಲ್ಲಿ ಪ್ರವೇಶ ಮಾಡ್ತೇನೆ. ಇವರು ತಮ್ಮ ಜನ್ಮಗಳನ್ನು ಅರಿತುಕೊಂಡಿಲ್ಲ. ಭಗವಾನ್ ವಾಚ, ನಾನು ನಿಮಗೆ ರಾಜಯೋಗ ಕಲಿಸ್ತೇನೆ ಅಂದಾಗ ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಯಿತು. ರಾಜ ರಾಣಿಯಾಗುವುದು ಇದರ ಗುರಿ ಉದ್ದೇಶವೇ ಆಗಿದೆ ಅಂದಾಗ ಅವಶ್ಯವಾಗಿ ಪ್ರಜೆಗಳೂ ಆಗ್ತಾರೆ. ಮನುಷ್ಯರು ಯೋಗ ಯೋಗ ಎಂದು ಬಹಳ ಹೇಳ್ತಿರ್ತಾರೆ. ನೀವು ನಿವೃತ್ತಿ ಮಾರ್ಗದವರು ಅನೇಕ ಹಠಯೋಗವನ್ನು ಮಾಡ್ತಿರ್ತಾರೆ. ಅವರ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ತಂದೆಯದ್ದು ಒಂದೇ ಪ್ರಕಾರದ ಯೋಗವಾಗಿದೆ. ಕೇವಲ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂದು ಹೇಳ್ತಾರೆ. 84 ಜನ್ಮಗಳು ಪೂರ್ಣವಾಯಿತು. ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ, ಪಾವನರಾಗಬೇಕಾಗಿದೆ. ಒಬ್ಬ ತಂದೆಯ ನೆನಪು ಮಾಡಿ ಉಳಿದೆಲ್ಲವನ್ನೂ ಬಿಡಿ. ಭಕ್ತಿ ಮಾರ್ಗದಲ್ಲಿ ತಾವು ಬಂದರೆ ನಾನೊಬ್ಬರ ಸಂಘದಲ್ಲೇ ಮಾಡ್ತೇವೆ ಎಂದು ನೀವು ಹಾಡುತ್ತಿದ್ದೀರಿ. ಅಂದ ಮೇಲೆ ಅವಶ್ಯವಾಗಿ ಅವರಿಂದ ಆಸ್ತಿ ಸಿಕ್ಕಿತ್ತಲ್ಲವೇ? ಅರ್ಧಕಲ್ಪ ಸ್ವರ್ಗವಿರ್ತದೆ, ನಂತರ ನರಕವಾಗ್ತದೆ. ರಾವಣ ರಾಜ್ಯ ಪ್ರಾರಂಭವಾಗ್ತದೆ. ತಮ್ಮನ್ನು ದೇಹವೆಂದು ತಿಳಿಯಬೇಡಿ. ಆತ್ಮ ಅವಿನಾಶಿಯಾಗಿದೆ. ಆತ್ಮದಲ್ಲಿಯೇ ಪೂರ್ಣ ಪಾತ್ರ ನೋಂದಾವಣೆಯಾಗಿದೆ. ಅದನ್ನು ನೀವು ಅಭಿನಯಿಸ್ತೀರಿ ಎಂದು ಈ ರೀತಿ ತಿಳಿಸಬೇಕು. ಈಗ ಶಿವತಂದೆಯನ್ನು ನೆನಪು ಮಾಡಿದರೆ ದೋಣಿ ಪಾರಾಗ್ತದೆ. ಸನ್ಯಾಸಿಗಳು ಪವಿತ್ರರಾಗ್ತಾರೆ ಎಂದರೆ ಅವರಿಗೆ ಎಷ್ಟು ಮಾನ್ಯತೆ ಇರ್ತದೆ. ಎಲ್ಲರೂ ತಲೆಬಾಗ್ತಾರೆ. ಪವಿತ್ರತೆಯ ಮಾತಿನಲ್ಲಿಯೇ ಉತ್ತಮರು ನೀಚರೂ ಆಗ್ತಾರೆ. ದೇವತೆಗಳು ಸಂಪೂರ್ಣ ಉತ್ತಮರಾಗಿದ್ದಾರೆ. ಸನ್ಯಾಸಿಗಳು ಕೇವಲ ಒಂದು ಜನ್ಮ ಪವಿತ್ರರಾಗ್ತಾರೆ, ಮತ್ತೆ ಇನ್ನೊಂದು ಜನ್ಮವಂತೂ ವಿಕಾರದಿಂದಲೇ ಪಡೀತಾರೆ. ದೇವತೆಗಳು ಸತ್ಯುಗದಲ್ಲಿಯೇ ಇರ್ತಾರೆ. ಈಗ ನೀವು ಓದ್ತೀರಿ ಮತ್ತು ಓದಿಸ್ತೀರಿ. ಕೆಲವರು ಓದ್ತಾರೆ, ಆದರೆ ಅನ್ಯರಿಗೆ ತಿಳಿಸಲು ಅವರಿಂದ ಆಗೋದಿಲ್ಲ, ಏಕೆಂದರೆ ಧಾರಣೆಯಾಗೋದಿಲ್ಲ. ತಂದೆ ಹೇಳ್ತಾರೆ, ನಿಮ್ಮ ಅದೃಷ್ಟದಲ್ಲಿ ಇಲ್ಲವೆಂದರೆ ತಂದೆ ಏನು ಮಾಡ್ತಾರೆ? ಒಂದು ವೇಳೆ ತಂದೆ ಕುಳಿತು ಎಲ್ಲರಿಗೂ ಆಶೀರ್ವಾದ ಮಾಡೋದಾದರೆ ಎಲ್ಲರೂ ವಿದ್ಯಾರ್ಥಿ ವೇತನ ಪಡೆದುಕೊಳ್ಳುವರು. ಭಕ್ತಿ ಮಾರ್ಗದಲ್ಲಿ ಅವರು ಆಶೀರ್ವಾದ ಮಾಡ್ತಾರೆ, ಸನ್ಯಾಸಿಗಳೂ ಸಹ ಮಾಡ್ತಾರೆ. ಅವರ ಹತ್ತಿರ ಹೋಗಿ ನಮಗೆ ಒಳ್ಳೆಯ ಮಕ್ಕಳಾಗಲಿ, ಆಶೀರ್ವಾದ ಮಾಡಿ ಎಂದು ಅವರಿಗೆ ಹೇಳ್ತಾರೆ. ಒಳ್ಳೆಯದು, ಮಕ್ಕಳೂ ಆಗುವರು. ಒಂದು ವೇಳೆ ಹೆಣ್ಣು ಮಗುವಾಯಿತೆಂದರೆ ನಾಟಕದ ಪೂರ್ತಿ ಪೂರ್ವ ನಿಶ್ಚಿತವೆಂದು ಹೇಳ್ತಾರೆ. ಗಂಡು ಮಗುವಾದರೆ ವಾಹ್ ವಾಹ್ ಎಂದು ಹೇಳಿ ಚರಣಗಳಿಗೆ ಬೀಳ್ತಾರೆ. ಒಳ್ಳೆಯದು. ಒಂದು ವೇಳೆ ಆ ಮಗು ಸತ್ತರೆ ಅಳ್ತಾ ಚೀರ್ತಾ ಗುರುಗಳಿಗೆ ನಿಂದನೆ ಮಾಡಲು ತೊಡಗ್ತಾರೆ. ಇದು ನಾಟಕದ ಲೀಲೆಯಾಗಿತ್ತು ಎಂದು ಗುರುಗಳು ಹೇಳ್ತಾರೆ.
ಆಗ ಮೊದಲೇ ಇದನ್ನು ಏಕೆ ತಿಳಿಸಲಿಲ್ಲ ಎಂದು ಹೇಳ್ತಾರೆ. ಯಾರಾದರೂ ಸತ್ತಿರುವವರು ಬದುಕು ಬಿಟ್ಟರೆ ಇದನ್ನೂ ಲೀಲೆ ಎಂದು ಹೇಳ್ತಾರೆ. ಅದು ನಾಟಕದಲ್ಲಿ ನಿಗದಿಯಾಗಿದೆ. ಆತ್ಮ ಎಲ್ಲಿಯೋ ಮುಚ್ಚಿಟ್ಟುಕೊಳ್ತದೆ. ವೈದ್ಯರೂ ಸಹ ಇವರು ಸತ್ತು ಹೋಗಿದ್ದಾರೆ ಎಂದು ತಿಳಿತಾರೆ. ಆದರೆ ಮತ್ತೆ ಬದುಕು ಬಿಡುತ್ತಾರೆ. ಚಿತೆಯ ಮೇಲಿರುವವರು ಎದ್ದು ನಿಲ್ತಾರೆ. ಯಾರಾದರೂ ಒಬ್ಬರು ಯಾರನ್ನಾದರೂ ನಂಬಿದರೆ ಅನೇಕರು ಅವರ ಹಿಂದೆ ಬೀಳ್ತಾರೆ. ನೀವು ಮಕ್ಕಳು ಬಹಳ ನಿರ್ಮಾಣಚಿತ್ತರಾಗಿ ನಡೆಯಬೇಕು. ಅಂಶ ಮಾತ್ರವೂ ಅಹಂಕಾರವಿರಬಾರದು. ಇಂದಿನ ದಿನದಲ್ಲಿ ಯಾರಿಗಾದರೂ ಸ್ವಲ್ಪ ಅಹಂಕಾರ ತೋರಿಸಿದರೂ ಶತ್ರುತ್ವವೂ ಹೆಚ್ಚುತ್ತದೆ. ಬಹಳ ಮಧುರರಾಗಿ ನಡೀಬೇಕು. ನೇಪಾಳದಲ್ಲಿಯೂ ತಂದೆಯ ಸಂದೇಶ ಹರಡುವುದು. ಈಗ ನೀವು ಮಕ್ಕಳ ಮಹಿಮೆಯ ಸಮಯವಲ್ಲ. ಇಲ್ಲದಿದ್ದರೆ ಅವರ ಗದ್ದಿಗೆಗಳು ಹಾರಿ ಹೋಗುತ್ತಿತ್ತು. ದೊಡ್ಡ ದೊಡ್ಡವರು ಜಾಗೃತರಾಗಿ ಮತ್ತು ಸಭೆಯಲ್ಲಿ ಕುಳಿತು ತಿಳಿಸಿದರೆ ಅವರ ಹಿಂದೆ ಅನೇಕರು ಬಂದು ಬಿಡ್ತಾರೆ. ಒಂದು ವೇಳೆ ಪ್ರಧಾನಮಂತ್ರಿಗಳು ಕುಳಿತು ಭಾರತದ ರಾಜಯೋಗ ಬ್ರಹ್ಮಕುಮಾರ ಕುಮಾರಿಯರ ವಿನಃ ಯಾರೂ ಕಲಿಸಲು ಸಾಧ್ಯವಿಲ್ಲವೆಂದು ನಿಮ್ಮ ಮಹಿಮೆ ಮಾಡಿದರೆ ಆಗ ಅನೇಕರು ಅದನ್ನು ಒಪ್ಪುತ್ತಾರೆ. ಆದರೆ ಇಂಥವರು ಇಲ್ಲಿಯವರೆಗೆ ಯಾರೂ ಇಲ್ಲ. ಮಕ್ಕಳು ಬಹಳ ಬುದ್ಧಿವಂತರು, ಚಮತ್ಕಾರಿಗಳಾಗಬೇಕಾಗಿದೆ. ಯಾರ್ಯಾರು ಹೇಗೆ ಭಾಷಣ ಮಾಡ್ತಾರೆ ಎಂದು ಕಲಿಯಬೇಕು. ಸರ್ವಿಸ್ ಮಾಡುವ ಯುಕ್ತಿಯನ್ನು ತಂದೆ ಕಲಿಸ್ತಾರೆ. ತಂದೆ ಯಾವ ಮುರಳಿಯನ್ನು ತಿಳಿಸಿದ್ದರೋ ಕಲ್ಪಕಲ್ಪವೂ ಹಾಗೇ ತಿಳಿಸಿರಬೇಕು. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಹೀಗೇಕೆ ಎಂದು ಪ್ರಶ್ನೆ ಉದ್ಭವಿಸಲು ಸಾಧ್ಯವಿಲ್ಲ. ನಾಟಕದನುಸಾರ ಏನನ್ನು ತಿಳಿಸಬೇಕಾಗಿತ್ತೋ ಅದನ್ನು ತಿಳಿಸಿದ್ದೇನೆ ಮತ್ತು ತಿಳಿಸುತ್ತಿರುತ್ತೇನೆ ಎಂದು ತಂದೆ ತಿಳಿಸ್ತಾರೆ. ಮನುಷ್ಯರಂತೂ ಅನೇಕ ಪ್ರಶ್ನೆಗಳನ್ನು ಕೇಳ್ತಾರೆ. ಆಗ ಮೊದಲು ಮನ್ಮನಾಭವ ಆಗಿ ಎಂದು ತಿಳಿಸಿ. ತಂದೆಯನ್ನರಿತರೆ ನೀವು ಎಲ್ಲವನ್ನೂ ಅರಿತುಕೊಳ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸರ್ವೀಸಿನ ಯುಕ್ತಿಯನ್ನು ಕಲಿತು ಬಹಳ ಬಹಳ ಬುದ್ಧಿವಂತರು ಮತ್ತು ಚಮತ್ಕಾರಿಗಳಾಗಬೇಕಾಗಿದೆ. ಧಾರಣೆ ಮಾಡಿ ಮತ್ತು ಅನ್ಯರಿಗೆ ಮಾಡಿಸಬೇಕಾಗಿದೆ. ವಿದ್ಯೆಯಿಂದ ತಮ್ಮ ಅದೃಷ್ಟವನ್ನು ತಾವೇ ರೂಪಿಸಿಕೊಳ್ಳಬೇಕಾಗಿದೆ. ಯಾವುದೇ ಮಾತಿನಲ್ಲಿ ಅಂಶ ಮಾತ್ರವೂ ಅಹಂಕಾರ ತೋರಿಸಬಾರದು. ಬಹಳ ಬಹಳ ಮಧುರ ಮತ್ತು ನಿರ್ಮಾಣ ಚಿತ್ತರಾಗಬೇಕಾಗಿದೆ. ಮಾಯಾರೂಪಿ ಮೊಸಳೆಯಿಂದ ತಮ್ಮನ್ನು ರಕ್ಷಿಸಿಕೊಳ್ಳಬೇಕಾಗಿದೆ. ವರದಾನ: ಕಳೆದು ಹೋದದ್ದಕ್ಕೆ ಶ್ರೇಷ್ಠ ವಿಧಿಯಿಂದ ಕಳೆದು ನೆನಪಾರ್ಥ ಸ್ವರೂಪ ಮಾಡುವಂತಹ ಪಾಸ್ವಿತ್ ಆನರ್ ಭವ.
ಕಳೆದು ಹೋದದ್ದು ಕಳೆದು ಹೋಯಿತು, ಅದು ಆಗಲೇಬೇಕು. ಸಮಯ ಮತ್ತು ದೃಶ್ಯ ಎಲ್ಲವೂ ಪಾಸ್ ಆಗುವುದು. ಆದರೆ ಪಾಸ್ವಿತಾನರಾಗಿ ಪ್ರತಿ ಸಂಕಲ್ಪ ಹಾಗೂ ಸಮಯವನ್ನು ಪಾಸ್ ಮಾಡಿ, ಅರ್ಥಾತ್ ಗತಿಸಿ ಹೋದದ್ದಕ್ಕೆ ಇಂಥ ಶ್ರೇಷ್ಠ ವಿಧಿಯಿಂದ ಕಳೆಯಿರಿ. ಯಾವುದು ಕಳೆದು ಹೋಯಿತು ಅದನ್ನು ಸ್ಮೃತಿಗೆ ಬಂದೊಡನೆ ವಾಹ್ ವಾಹ್ನ ಮಾತು ಹೃದಯದಿಂದ ಹೊರಬರಲಿ. ಅನ್ಯ ಮಾತುಗಳು ನಿಮ್ಮ ಕಳೆದು ಹೋದ ಕಥೆಯಿಂದ ಪಾಠ ಕಲಿಯಲಿ. ನಿಮ್ಮ ಕಳೆದು ಹೋದ ನೆನಪು ಸ್ವರೂಪ ಆಗಿಬಿಡಲಿ. ಆಗ ಕೀರ್ತನೆ ಅರ್ಥಾತ್ ಕೀರ್ತಿ ಹಾಡುತ್ತಿರುತ್ತಾರೆ. ಸುವಾಕ್ಯ: ಸ್ವಕಲ್ಯಾಣದ ಶ್ರೇಷ್ಠ ಪ್ಲಾನ್ ಮಾಡಿ, ಆಗ ವಿಶ್ವಸೇವೆಯಲ್ಲಿ ಸಕಾಶ ಸಿಗುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಮಕ್ಕಳು ಯಾವ ಒಂದು ಮಾತಿನ ಧಾರಣೆಯಿಂದಲೇ ಮಹಿಮಾಯೋಗ್ಯರಾಗ್ತೀರಿ? ಬಹಳ ಬಹಳ ನಿರ್ಮಾಣ ಚಿತ್ತರಾಗಿ ಯಾವುದೇ ಮಾತಿನ ಅಹಂಕಾರವಿರಬಾರದು. ಬಹಳ ಮಧುರರಾಗಿರಬೇಕು. ಅಹಂಕಾರ ಬಂದಿತು ಎಂದರೆ ಶತ್ರುಗಳಾಗ್ತಾರೆ. ಪವಿತ್ರತೆಯ ಮಾತಿನ ಮೇಲೆಯೇ ಉತ್ತಮರು ಅಥವಾ ನೀಚರಾಗ್ತಾರೆ. ಪವಿತ್ರರಾದಾಗ ಮಾನ್ಯತೆ ಇರ್ತದೆ, ಅಪವಿತ್ರರಾದಾಗ ಎಲ್ಲರಿಗೂ ತಲೆಬಾಗ್ತಾರೆ. ಒಳ್ಳೆಯದು. ಓಂ ಶಾಂತಿ.